Hello ಎಲ್ಲರಿಗೂ, welcome or welcome back to my YouTube channel again. So ಇವತ್ತು ರ್ಯಾಂಡಮ್ ಆಗಿ ನಾನು ಡೇನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಆ್ಯಂಡ್ ರ್ಯಾಂಡಮ್ ಆಗಿ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಕೆಲಸ ಇದ್ದಿದ್ದರಿಂದ. ಆ್ಯಂಡ್ ಇವತ್ತು ಇಂಟರ್ನ್ಯಾಷನಲ್ ಫಾರೆಸ್ಟ್ ಡೇ ಇವತ್ತು. ಸೊ ಯಾರಿಗೆಲ್ಲ ಕಾಡಿನ ಬಗ್ಗೆ ಭಾಳ ಇಂಟ್ರೆಸ್ಟ್ ಇದೆ ಆ್ಯಂಡ್ ರಿಸರ್ಚ್ ಬಗ್ಗೆ ಬಹಳ ಇಂಟ್ರೆಸ್ಟ್ ಇದೆ, ಎಲ್ಲರಿಗೂ ಹ್ಯಾಪಿ ಇಂಟರ್ನ್ಯಾಷನಲ್ ಫಾರೆಸ್ಟ್ ಡೇ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್, ನಿನ್ನೆಯಿಂದ ನ್ಯೂಸಲ್ಲಿ ಒಂದು ಭಯಾನಕವಾದಂಥ ಒಂದು ನ್ಯೂಸ್ ಬರ್ತಾನೇ ಇದೆ. Because ಏನಾಗಿದೆ ಗೊತ್ತಿಲ್ಲ, ನಮ್ಮ ಸೊಸೈಟಿ ಎಲ್ಲಿಗೆ ಹೋಗ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನ್ಯೂಸ್ ಏನಪ್ಪ ಅಂದರೆ, ಒಂದು ಹೆಂಡ್ತಿನೇ ಗಂಡನ್ನ ಕೊಲೆ ಮಾಡಿರೋದು. ಸೊ ಎಸ್, ನಮ್ಮ ಇಂಡಿಯಾ ತುಂಬ ಕಲ್ಚರ್ ಆಗಿರುವಂಥ ನಮ್ಮ ಒಂದು ದೇಶ. ಆ್ಯಂಡ್ ಇಂಡಿಯಾದ ಬಗ್ಗೆ ಬೇರೆ ಕಂಟ್ರೀಸ್ಗೆ ಇರುವಂಥ ಒಂದು ರೆಸ್ಪೆಕ್ಟ್ ತುಂಬ ಅಂದರೆ ತುಂಬಾ ಇದೆ. ಬಟ್ ಯಾಕೆ ಸೊಸೈಟಿ ಈ ಥರ ಆಗ್ತಾ ಇದೆ, ರೇಪ್ಸ್, ಮರ್ಡರ್, ಯಾಕೆ ಮನುಷ್ಯರಲ್ಲಿ ಇಷ್ಟೊಂದು ಕ್ರೂರತ್ವ ಬೆಳೀತಾ ಇದೆ ಅನ್ನೋದೇ ನಿಜವಾಗ್ಲೂ ಅದನ್ನು ನೆನೆಸ್ಕೊಳ್ಳೋದಕ್ಕೆ ಭಯ ಆಗುತ್ತೆ. ಹೆಣ್ಮಕ್ಳು ನಡಿಬೋದಾ, ಗಂಡು ಮಕ್ಳಿಗೂ ಒಂದು ಇದಿಲ್ದಂಗೆ ಆಗೋಗ್ಬಿಟ್ಟಿದೆ. ನೋಡಿದಾಗಲೇ ಭಯ ಆಗೋಯ್ತು, ಈ ಥರ ನ್ಯೂಸ್ ಯಾಕೆ ಬರುತ್ತೆ ಅಂತಲೇ ಆಗುತ್ತೆ. ಯಾಕೆ ಹೆಣ್ಮಕ್ಳಲ್ಲಿ ಈ ಥರ ಕ್ರೂರತ್ವ ಬೆಳೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಭಯಾನಕವಾಗಿರುವಂಥ ಒಂದು ನ್ಯೂಸ್ ಇದು. ನನಗೆ ನಿಜವಾಗ್ಲೂ ಭಯ ಆಗೋಯ್ತು. Because ಎಲ್ಲ ಒಂದು ಇದರಲ್ಲಿ ಲಾಸ್ಟ್ ಒಂದು ನ್ಯೂಸಲ್ಲಿ ಬಂದಂಗೆ ಒಂದು ಜೆಂಟ್ಸ್ ಹೆಂಡ್ತಿನ ಈ ಥರ ಕೊಲೆ ಮಾಡಿದ್ದಿದ್ದು ಬಂದಿತ್ತು. ಆ್ಯಂಡ್ ತುಂಬ ಆಗ್ತಾ ಇದೆ ಇವಾಗಿವಾಗ. ಬಟ್ ನಿನ್ನೆ ನ್ಯೂಸ್ ನೋಡ್ತಾ ಇರಬೇಕಿದ್ರೆ ಈ ಥರ ಬಂದಿರೋದು ನಿಜವಾಗ್ಲೂ ನಂಬಕ್ಕಾಗದೇ ಇರುವಂಥ ಸತ್ಯ ಇದು. ಸೊ ಹೋಪ್ ಎಲ್ಲರೂ ಚೆನ್ನಾಗಿರಿ ಅಂತ ಅನ್ಕೋತೀನಿ. Because ನಿಮ್ಮ ಸೊಸೈಟಿನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ ಇರೋದು ಇಲ್ಲಿ, ಬೇರೆ ಯಾವ ಥರನೂ ಇಲ್ಲ. ನಿಮ್ಮ ಸುತ್ತಮುತ್ತಲು ಇರೋರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆ್ಯಂಡ್ ಮೈಂಡ್ ಸೆಟ್ಟಲ್ಲಿ ಎಲ್ಲರೂ ಚೆನ್ನಾಗೇ ಒಂದು ಗುಡ್ ವೈಬನ್ನು ಇಟ್ಕೋಬೇಕು ಯಾವಾಗ್ಲೂ. Because ನಮ್ಮತನ ಏನಿದೆ, ನಮಗೆ ಅಂತ ಬಂದಿರೋದು ಏನಿದೆ, ಅದನ್ನು ದಯವಿಟ್ಟು ಬಿಟ್ಕೊಡಬೇಡಿ. ಆ್ಯಂಡ್ ಆ ಕ್ರೂರತ್ವನ ಬೆಳೆಸ್ಕೋಬೇಡಿ ಅಷ್ಟೇ ನಾನು ಹೇಳ್ತಾ ಇರೋದು. ಥರ್ಡ್ ಪರ್ಸನ್ ಯಾರಾದರೂ ಎಂಟ್ರಿ ಆದ್ರೂ ಆ ಎಂಟ್ರಿ ಆಗೋಕ್ಕೆ ಬಿಡಬಾರ್ದು ನಾವು. ಸೊ ಆ ಥರ ಮೈಂಡ್ಸೆಟ್ ಇರಬೇಕು. ಗೊತ್ತು, ಹುಡುಗಿರ ಮನಸ್ಸು ಚಂಚಲ ಅಂತ ಹೇಳ್ತಾರೆ, ಅದು ಇವಾಗಿಂದಲ್ಲ, ಯಾವಾಗಲಿಂದನೂ ಅದು ಬಂದಿರೋದು. ಹುಡುಗಿರ ಮನಸ್ಸು ಚಂಚಲ ಅಂತಲೇ ಹೇಳ್ತಾರೆ. ಬಟ್ ಹುಡುಗಿರು ಏನಂದರೆ ಆ ಒಂದು ಚಂಚಲ ಮನಸ್ಸನ್ನು ಇಟ್ಕೋಬಾರ್ದು. ಈಗ ನಮಗೆ ಅಂತ ಒಬ್ಬರು ಯಾರು ಇರ್ತಾರೆ ಅವ್ರನ್ನೇ ನಾವು ಅವ್ರ ಜೊತೆನೇ ಹೊಂದ್ಕೊಂಡು ಬಾಳಬೇಕು ಹೊರತು ಬೇರೆಯವ್ರನ್ನ ಇದು ಮಾಡಿಕೊಂಡು ಅದು ತುಂಬ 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 ಕೆಟ್ಟದಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಎಸ್, ಈ ಥರ ಎಲ್ಲ ಸಿಚುವೇಶನ್ಸ್ ಎಲ್ಲ ನೋಡ್ತಾ ಇದ್ದರೆ ತುಂಬ ಅಂದರೆ ತುಂಬ ಭಯ ಆಗುತ್ತೆ. ಇವಾಗಿನ ಕಾಲದ ಹೆಣ್ಮಕ್ಳು ಈ ಥರ ಇದ್ದಾರಾ ಅಂತ ಅನ್ನಿಸ್ಬಿಡುತ್ತೆ. Because ಇಷ್ಟೊಂದು ಲಾಟ್ಸ್ ಆಫ್ ಎಜುಕೇಷನ್ ಸಿಗ್ತಾ ಇದೆ ಹೆಣ್ಮಕ್ಳಿಗೆ, ಆ್ಯಂಡ್ ಯಾವುದ್ರಲ್ಲೂ ಕಮ್ಮಿ ಇಲ್ಲ ಆ್ಯಕ್ಚುಲಿ ಹೆಣ್ಮಕ್ಳು. ಬಟ್ ಯಾಕೆ ಈ ಥರ ಹೆಣ್ಮಕ್ಳಲ್ಲಿ ಈ ಥರ ಯಾಕೆ ಕ್ರೂರತ್ವ ಬರ್ತಾ ಇದೆ ಅಂತ ನಿಜವಾಗ್ಲೂ ನಂಬೋಕ್ಕೆ ಆಗ್ತಾ ಇಲ್ಲ ಗೈಸ್. ಸೀರಿಯಸ್ಲಿ, ಒಂದು ಹೆಣ್ಣು ಅನ್ನೋದು ಅದೊಂದು ನವಶಕ್ತಿ ಇದ್ದ ಥರ. ಬಟ್ ಹೆಣ್ಮಕ್ಳೇ ಇವಾಗ ಈ ಥರ ಆಡ್ತಿದ್ದಾರೆ ಅಂದರೆ ನಿಜವಾಗ್ಲೂ ನಂಬಕ್ಕಾಗದೇ ಇರುವಂಥ ಒಂದು ವಿಷಯ ಇದು. ಇನ್ನು ಸೊಸೈಟಿಯಲ್ಲಿ ಯಾವ ಥರ ಜೀವನ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಮನೆಯಿಂದ ಹೊರಗಡೆ ಬರಬೇಕಾ ಅನ್ನೋದೇ ಹೆಣ್ಮಕ್ಳು ಯೋಚನೆ ಮಾಡೋವಂಥ ಪರಿಸ್ಥಿತಿಯಲ್ಲಿ ಇರಬೇಕಿದ್ರೆ ಹೆಣ್ಮಕ್ಳೇ ಈ ಥರ ಕ್ರೂರತ್ವ ಯಾಕೆ ನಡೆಸ್ತಾ ಇದ್ದಾರೆ? ಏನು ಆಗ್ತಾ ಇದೆ ಸೊಸೈಟಿ, ನಮ್ಮ ದೇಶ ಏನು ಆಗ್ತಾ ಇದೆ? ಸೊಸೈಟಿ ಸರಿ ಇಲ್ವಾ ಅಥವಾ ಪೊಲಿಟಿಕಲ್ ಇದರಲ್ಲಿ ಏನಾದರೂ ಆಗ್ತಾ ಇದೆಯಾ ಏನಂತಲೇ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ನಮ್ಮ ಕೆಲಸ ಏನಿದೆ ನಾವು ಅದನ್ನು ಮಾಡ್ಕೊಂಡು ಹೋಗಬೇಕು. ಬಟ್ ನಮ್ಮ ಕೆಲಸ ಮಾಡ್ಕೊಳ್ತಾನೂ ಈ ಥರ ಆದರೆ ನಿಜವಾಗ್ಲೂ ನಂಬೋಕ್ಕಾಗಲ್ಲ. ಕಹಿ ಘಟನೆನ ಯಾವ ಥರ ಅವರು ನಾವೊಂದು ಜೀವಿನ ಸಾಯಿಸಬೇಕು ಅಂದ್ರೇ ಹಿಂದೆ ಮುಂದೆ ನೋಡ್ತೀವಿ. ಇವನ್ ಒಂದು ಸೊಳ್ಳೆ ಆಗಿರ್ಬೋದು, ಒಂದು ಜಿರಳೆ ಆಗಿರ್ಬೋದು, ಏನೇ ಆಗಿರ್ಬೋದು, ಬಟ್ ತನ್ನ ಗಂಡನನ್ನೇ ಕೊಚ್ಚಿ ಕೊಲೆ ಮಾಡಿರುವಂಥದ್ದು, ದೇವರೇ, ನಾನು ನಿಜವಾಗ್ಲೂ ನೋಡಿದ ತಕ್ಷಣ ಎಷ್ಟು ಭಯ ಆಯಿತು ಅಂದರೆ, ಅಲ್ಲದೆ ಅವಳು ಏನು ಮಾಡಿದಾಳೆ ಅಂದರೆ ಅದನ್ನು ಒಂದು ಡ್ರಮ್ ಇರುತ್ತಲ್ಲ, ಅದಕ್ಕೆ ಹಾಕ್ಬಿಟ್ಟು ಸಿಮೆಂಟ್ ಹಾಕ್ಬಿಟ್ಟಿದ್ದಾರೆ ಅಂತೆ. ಸಿ, ಎಲ್ಲಿ ತನಕ ಕ್ರೂರತ್ವ ಹೋಗ್ತಾ ಇದೆ. ಒಂದು ಮನುಷ್ಯನ ಮೊದಲಿನ ಕಾಲದಲ್ಲಿ ಹೇಳ್ತಾ ಇದ್ರು, ಮನುಷ್ಯ ಮನುಷ್ಯನ್ನೇ ತಿನ್ನೋ ಕಾಲ ಬರುತ್ತೆ ಅಂತ. ನಿಜವಾಗ್ಲೂ ಅದು ಬಂದಾಗಿದೆ ಅನಿಸುತ್ತೆ ಗೈಸ್. Because ಈ ಥರ ನಡ್ಕೋತಿದ್ದಾರೆ ಅಂದರೆ ನಿಜವಾಗ್ಲೂ ಆ ಕಾಲ ಬಂದೇ ಬರುತ್ತೆ. ಏನು ಇದ್ರ ಬಗ್ಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. Because ಜನಗಳು ಆಡೋದಕ್ಕೂ ಈಗ ಸೊಸೈಟಿಯಲ್ಲಿ ನಡೀತಾ ಇರೋದಕ್ಕೂ ಒಬ್ರನ್ನೊಬ್ಬರು ತಿಳ್ಕೊಂಡು ಅದನ್ನು ಕಲಿತಾ ಇದ್ದಾರೆ ಅನ್ನಿಸ್ತಾ ಇದೆ. Because ಇವಾಗ ತಾಯಿ ತನ್ನ ಮಗು, ತಾಯಿ ಏನು ಮಾಡ್ತಿರುತ್ತೆ ಮಗುನೂ ಅದೇನೇ ಕಲ್ತ್ಕೊಳ್ಳುತ್ತೆ ಅಲ್ವಾ? ಮೇ ಬಿ ಅವರು ಫ್ಯಾಮಿಲಿನೇ ಅದರಲ್ಲೇ ಇದೆ ಅಂತ ಅನಿಸುತ್ತೆ. Because ಆ ಥರ ಒಂದು ಒಂದು ಪ್ರಾಣಿನ ಕಡಿಯೋದಕ್ಕೇ ಹಿಂದೆ ಮುಂದೆ ನೋಡ್ತಾರೆ ಜನಗಳು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. Thank you.